ಯಪ್ಪ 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 ಯಪ್ಪ, ವಾಸನೆ. ಹೊರ್ಗಡೆ ಕಣ ಹೋಗಿ ಬರಕ್ ಮಾರಾಯ. ಅಯ್ಯಪ್ಪ, ಇದೇನಿದು ಗೊಬ್ಬು ವಾಸನೆ? ಥೋ, ಅಯ್ಯೋ, ಹೋಗ್ ಬಾ, ಸಿಕ್ಕೋಗು, ಹೋಗು, ಹೋಗಿ ಬರಗು. ಯಾಕ ನಾವು ಅಟ್ ಕೆಟ್ಟಂಗಾಗೈತಿ.
ಅವಾಗಿಂದ ಅದೇ ತೊಂದರೆ ಆಗಿರೋದು. ಯಾಕೆ ಹೊಟ್ಟಿಸ್ಕೊತ್ಕಣಿ. ಹ್ಞೂ, ಆಗ್ಲಲ್ಲ ಹೋಗಿ ಬಂದ್ವಿ ಹೊರ್ಗಡಿಕೆ ಹೋಗತ್ತ. ಹ್ಞೂ, ನೆನ್ನೆ ತ ಯಾತು ಉಂಡಿರ್ಲಿಲ್ಲಪ್ಪ. ಯಾತು ಉಂಡೆ? ಯಾತು ಉಂಡಿಲ್ಲ. ಯಾತು ಕೋಳಿ ಸಾರು ಪಳಿ ಸಾರು ಉಂಡುನಿಲ್ಲ. ಹೊಟ್ಟಿಸ್ಕುತ್ತಂಬಾಕಿ ಯಾತು ಉಂಡಿಲ್ಲಮ್ಮ. ಯಾಕನ ಹೊಟ್ಟಿಸ್ಕುತ್ತಂಗೇನೆ ಹೋಗತ್ತ.
ಯಾತ ತಿಂದಿದ್ಯಾ ಒಟ್ಟು ಅಡ್ಸಾರ ಬಡ್ಸಾರನ? ಹ್ಞೂ, ಎಲ್ಲನ ಅಳ್ಸಿಂದಕಾಯಿ ಪಳ್ಸಿಂದಕಾಯಿ ಕಿತ್ಕೊಂಡು ತಿಂದಿದ್ಯಾನ, ಅದಕ್ಕೆ ಗಬ್ ನಾರುತ್ತಿ. ಹ್ಞೂ, ಹೇಳತ್ತಾವ. ಹ್ಞೂ, ಹೋಗಿ ಬರಕ್ ಫಸ್ಟ್ ಹೊರ್ಗಡಿಕೆ.
ಅಲ್ಲೇ ಮೂರು ಪಟ್ಟು ಆಗಿದ್ನಿ ಅದ್ದಾಗಿಟ್ಟನು. ಮೂರು ಪಟ್ಟು ಆಗೈತಿ ಕಾಪಿ ಕುಡಿಯತ್ತಿಗೆ. ಮೂರು ಪಟ್ಟು ಇವಾಗ ಹೋದ್ರೆ ನಾಲ್ಕನೇ ತಡಿ. ಹ್ಞೂ, ಯಾಕನ ಜಾಗೊಂದು ಪಟ್ಟು ಜಾಗೊಂದು ಪಟ್ಟು ಹೋದಂಗೆ ಆಗುತ್ತೆ ಕಣಿ. ಹ್ಞೂ, ಅಯ್ಯೋ, ಯಾಕ ಹೊಟ್ಟಿಸ್ಕೂತ್ ಹೋಗತ್ತ. ಹ್ಞೂ, ಯಾರ್ದೋ ಕಣ್ಣು ಬಿದ್ದೈತೆ ನನಗೆ. ಯಾಕೆ ಕಣ್ಣಸ್ರಾದಂಗೆ ಆಗಿರ್ಬೇಕೇನಮ್ಮ. ಹೊಟ್ಟೆಲ್ಲ ಗುಡಾಣ ಬಡಾಣ ಅಂತೈತಿ. ಹ್ಞೂ, ಗುಡಾಡ ಬಡಾಡ ಅಂತೈತಿ. ಯಾಕಮ್ಮ ಗೊತ್ತಿಲ್ಲ.
ಅಯ್ಯೋ, ಹೋಗಿ ಬರಕ್ ಮರೆ, ಹೋಗು. ಅಯ್ಯಪ್ಪ, ಯಾಕ ವಾಸನೆ.
ಹೋಗ್ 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 ಹೋಗಿ ಸಾಕತ್ ಕಣಿ. ಯಾಕ ಅಯ್ಯೋ, ರಾತ್ರಿನೂ ಹಂಗೇನೆ. ನಾ ರಾತ್ರಿನೂ ಅಲ್ಲಿ ಒಂದು ಎರಡು ಮೂರು ಪಟ್ಟು ಹೋಗಿ ಬಂದೆ. ಬೆಳಗಿನ ಜಾವಕ್ಕೆ ಯಾಕೆ ಹೊಟ್ಟೆಲ್ಲ ಇಸ್ತೈತೆ ಅಯ್ಯಪ್ಪ.
ಏ ಹೋಗತ್ತ, ನಮ್ಮ ಯಪ್ಪಗೆ ಕಾಯಿಲೆ ಆದರೆ ಕಾಲ್ಡಿ ಕಾಯಿಲೆ ಆದಂಗೆ. ಹ್ಞೂ, ನೋಡೋಕ್ಕಾಗಲ್ಲ ಹಂಗೇನೆ ಯಪ್ಪ. ಒಂದು ಈಟ್ ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಯಪ್ಪನಂತೂ ನೋಡಾಕ ಸರ್ ಬರಲ್ಲ ಹೋಗತ್ತ. ಹ್ಞೂ, ಅಯ್ಯೋ, ಥ, ಯಾಕೆ ಬೇದಿ ಆಗ್ತೈತಲ್ಲ ನಮ್ಮ ಯಪ್ಪಗೆ. ಮತ್ತೆ ಬಾರತೆ, ಯಾಕೆ ಇಲ್ಲಿ ನಿಂತ್ಕೊಂಡಿದೀಯ? ನಿಮ್ಮ ಮಾಮ್ಗೆ ಯಾಕೆ ಬೇದಿ ಆಗೋದು? ಯಾಕೆ ಹೊಟ್ಟಿಸ್ಕೊತೆ ಅಂತೈತಿ. ಹ್ಞೂ, ಮನೆಯಾಗೆ ಹಾಲು ಮಜ್ಜಿಗೆ ಮೊಸರು ಇಲ್ವಲ್ಲ, ಅದಕ್ಕೆ ಪಾಪ. ಅಯ್ಯೋ ಪಾಪ, ಯಪ್ಪನಂತೂ ನೋಡೋಕ್ಕಾಗಲ್ಲ. ಬಾತ್ರೂಮ್ನಾಗ ಹೋಯ್ತಿ ಮಾಮ, ಸರಿ ನೀರು ಹಾಕಲ್ಲ ಏನಿಲ್ಲ. ಥೋ ಹೋಗತ್ತ, ನನಗೆ ಉಜ್ಜಕ್ಕಾಗಲ್ಲ ನಮ್ಮ ತಾಯಿ. ಬಾತ್ರೂಮ್ನಾಗ ಯಾಕೆ ಹೋಗುತ್ತೆ? ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಹೊರ್ಗಡಿಕೆ.
ಏ ಯಾಕ ಬಟ್ಟಿಸ್ಕೊತ್ ಕಣಮ್ಮ. ಯಾಕ ಹೊಟ್ಟೆ ಗುಡಡ ಬಡಡ ಗುಡಡಡಡೋ ಬಡಡಡಡೋ ಅಂಬುತ್ತಿ. ಹ್ಞೂ, ಅಯ್ಯೋ, ಯಾಕ ಗುಡ ಬಡ ಅಂತೈತಿ.
ಯಾತನ ಸಿಕ್ಕಿರೇ ಸುಮ್ಮನೆ ತಿಂದ್ಬಿಡ್ತೀಯ ಕಣ್ಮಾಮ ನೀನು. ಹೇಳು, ಒಂದು ಅಳ್ತಿಗೆ ತಿನ್ಬೇಕು ಯಾತನ ಆಗಲಿ ತಿಂದ್ರು ನಾವು. ಹೇಳು, ಇಷ್ಟೊಂದು ಯಾಕೆ ಹಿಂಗೆ ತಿಂದೆ? ಹೋಗತ್ತ, ನೋಡಕ್ಕಲ್ಲ ನನಗಂತೂ ಕಸ್ಮಾಳ ವಾಸನೆ ಬತ್ತೈತ್ ಕಣಪ್ಪ. ಹೋಗತ್ತ. ಹ್ಞೂ, ಬೋಲ್ ವಾಸನೆ. ಥ.
ಯಾಕೋ ಕಂಟ್ರೋಲ್ಗೆ ಗೊತ್ತಿಲ್ಲ ಗಾಡಿ. ಹ್ಞೂ, ಹಂಗೆ ಯಾಕೋ ಒಂದೇ ಸಂಖ್ಯೆ ಹೋಗ್ತಾ ಇದ್ದಾವೆ.
ಯಾತನ ಮಾಡ್ಕೊಡನೆ ಸರ್ಬತ್ ಪರ್ಬತ್ ಯಾತನ ನಿಟ್ ಕುಡಿತೀಯೆ.
ಏ ಒಂದು ದೊಡ್ಡ ಮಜ್ಜಿಗಿದ್ರೆ ಕುಡಿತಿದ್ನಮ್ಮ. ಮಜ್ಜಿಗೆ ಇಲ್ಲೇನಲ್ಲೇ ಮಜ್ಜಿಗೆ ಇದ್ದಾವೆ.
ಮೊಸ್ರಪ್ಪ, ಮಜ್ಜಿಗೆ ಎಲ್ಲ. ಹ್ಞೂ, ಯಾರ ಮನ್ಯಾಗನೋ ಅಂತ ತೊಟ್ಟ ಐಸೆ ಬತ್ತೀನಿ ತಾಡಿ. ಆ ಕರಿಯಮ್ಮರ ಮನ್ಯಾಗ ಯಾರ ಮನ್ಯಾಗನೋ ಅಂತ ತೊಟ್ಟ. ಅವಳು ಕರಿಯಮ್ಮ ಅಲ್ಲೇನ ತತ್ತಾಳಂತಾರ, ಅಣ್ಣರು ಯಾರ ಕಳಿಸ್ತಾರಂತೆ. ಇದಾವೆ ಅಂತಿದ್ಲು, ತಾಡಿ ಹೋಗಿ ಬತ್ನದಲ್ಲಿ. ಹ್ಞೂ, ಅಲ್ಲಿ ಕರಿಯಮ್ಮರ ಮನೆ ಯಾರ ಮನ್ಯಾಗನ ಇದ್ರು ಅಂತ ತೊಟ್ಟ ಇಸ್ಕೊ ಬತ್ತೀನಿ. ಭಾಗ್ಯಮ್ಮ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ.
ಭಾಗ್ಯಮ್ಮೆ, ನಾನು ಯಾಕೆ ಗೊತ್ತಾತು ಅನ್ಕಂಡು.
ಯಾಕೆ ಏನಕ್ಕಿಲ್ಲ ಸಣ್ಣಪ್ಪಣಗೆ ಅಲ್ಲಾದಾರ ಹೋಗ್ಬಿಟ್ಟೈತ್ ಕಣಮ್ಮ. ಯಾಕನೋ ಯಾಕ ಶೇನಕ್ಕಿಲ್ ಗಾಡಿ ನಮ್ಮ ಅಯ್ಯಪ್ಪಂದು?
ಹೌದೇನು? ಯಾಕೆ ಯಾಕೆ ತಿಂದಿತ್ತು? ಯಾಕೆ ಬೇದೆ ಆಗುತ್ತೆ?
ಹ್ಞೂ ನಮ್ಮ ಯಾಕೆ ಬೀದಿ ಆಗುತ್ತೆ, ಏನು ಮಾಡೋಣ? ಹ್ಞೂ ಆಸ್ಪತ್ರೆಗೆ ಹೋಗಿ ಬರ್ಬೇಕು.
ಹೋಗ್ಬಾ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬ. ಹ್ಞೂ ತೋರಿಸ್ಕೊಂಬಂದ್ರೆ ಸರಿ ಆಗುತ್ತೆ.
ಏ ಯಾವ ಆಸ್ಪತ್ರೆಗೆ ಹೋಗೋಣ ಬಿಡ ಮತ್ತೆ, ನನಗಂತೂ ಯಾಕನ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತೆ ಹೋಗತ್ತ. ಏ ಯಾವ ಎಮ್ಮೆಗಳೆಲ್ಲ ಮಾರ್ದಾಗಿಂದಲೂ ನಮ್ಮ ಮನೆಯಾಗ ಎಮ್ಮೆ ಇಲ್ದಂಗೆ ಆದಾಗಿಂದನೂ ರತ್ನಿ ಮಾಡಿರೋ ಬದುಕಿಗೆ ಏ ಹೋಗು.
ಅವ ಅತ್ತೆ ನೀನು ಬರೀ ಹೇಳೋದೇ ಆತಪ್ಪ. ಹ್ಞೂ ಒಂದು ಎಮ್ಮೆ ತರಲಿಲ್ಲ, ಕಟ್ಕೊಂಬಲಿಲ್ಲ, ಆಗಲಿಲ್ಲ, ಮತ್ತೆ ಯಾರು ನೋಡ್ಕೊಬೋದು ಗನ್ವಾಗಿ. ಏನು ನೋಡ್ಕೊಂಬಕ್ಕಾಗಲ್ಲ ಕಣಮ್ಮ. ಎಸೊತ್ತು ಒಟ್ಟುನು ಎಮ್ಮೆ ಹೊಡ್ಕೊಂಡು ಹೋಗ್ಬೇಕು ದಿನಾನ ಆಗಲ್ಲ, ಅದಕ್ಕೆ ಸುಮ್ಕೈದೀವಿ. ಏನು ಮಾಡೋಣ? ಹ್ಞೂ ಅಯ್ಯೋ ನಮ್ದಂತ ನಮ್ಮ ಅಯ್ಯಪ್ಪಗೆ ಶನಕಿಲ್ಲ ಅಂದರೆ ನೋಡೋಕೆ ಕಣ್ಣ ಬಗ್ಗೆಮ್ಮ. ಅಯ್ಯೋ ಪಾಪ ಬೇದಿಯಾಗಿ ಇದಾಗ್ತೈತೆ ಹೋಗತ್ತೆ. ಯಾಕೆ ಹಂಗಾತ ಏನೋ, ಯಾರು ಕಣ್ ಬಿತ್ತ ಏನೋ. ಹ್ಞೂ ಹಂಗೆ ಮತ್ತೆ ದೃಷ್ಟಿ ಆದ್ರೂ ಹಂಗಾಗುತ್ತೆ. ಒಂದು ಇಟ್ಕೊಂಡು ಹಸ್ರು ಹಾಕು, ಒಂದು ಇಟ್ಕೊಂಡು ಹಸ್ರು ತೆಗ್ದು ಹಾಕು ಆಮೇಲಿಂದ. ಹ್ಞೂ ಸುಮ್ಮನೆ ಇನ್ನು ಸಣ್ಣ ನೋಡ್ರಿ ಒಂದೊಂದು ತಡಿ ಹಂಗೇನೀಗ ಒಂದಿಟ್ಟು ಯಾತನ ಹೆಚ್ಚು ಕಮ್ಮಿ ತಿಂದಿರ್ತೀವಲ್ಲ, ಒಂದು ಎರಡು ಮೂರು ಪಟ್ಟು ಹೋಗತ್ತಕ ಹಂಗೆ ಸಕ್ಕಡಾಗತ್ತಕ ಹೊಟ್ಟೆ. ಹ್ಞೂ ಸ್ಯಾನೆ ಆದ್ರೆ ತೀರ ಆಮೇಲಿಂದ ಇನ್ನೊಂದು ಪಟ್ಟು ಹಾಕ್ಮಂತಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ? ಬಾತ್ರೂಮ್ನಾಗ ಹೋಗ್ಬಿಡ್ಕಣ್ಮಮ್ಮ ನೀನು, ಅತ್ಲಾಗ ಹೋಗು ಹೇಳ್ತೀನಿ. ಏ ಬೋಲ್ಕಸ್ಮಾಳ ಮಾಡ್ತೀನಿ ನೀನು.
ಏ ಬಿಡಮ್ಮತ್ತ, ನನಗೆ ಯಾಕೆ ಅವಸರ ಆಗತ್ಕೆ ಹೋಗ್ನಿ. ಹ್ಞೂ ಯಾಕೆ ಆಗಲ್ಲ ಹೋಗಂಗಾಗುತ್ತೆ. ಆ ತಡಿಯಪ್ಪ ಬಂದು ತೆಗಿಯಂ ಭಾಗ್ಯಮ್ಮ, ಒಂದು ಇಟ್ಟು ಸೈಡ್ಗೆ ಹೋಗಿಲ್ಲಿ.
ಬರೀ ಬಗ್ಗೆ ಇತ್ಲ ಬಾ. ಪಾಪಟ್ಟಿ ಅವಸರ ಆಗುತ್ತೆ ಯಾಕನ? ಹ್ಞೂ ಅಮ್ಮ ಹಿಂಗೆ ಅವಸರ ಆದಾಗ ಬಾತ್ರೂಮ್ ಇರಬೇಕು ಅನ್ಸುತ್ತೆ ಅವಳು. ಅವಸರ ಆಗಬೇಕು, ಹಗ್ಲೆಲ್ಲ ಹೊಟ್ಟೆ ಸಿಕ್ಬೇಕು, ಅವಾಗ ಬಾತ್ರೂಮ್ ಇರ್ಬೇಕಪ್ಪ ಅನ್ಸುತ್ತೆ. ಹ್ಞೂ ಮತ್ತೆ ಅಯ್ಯಪ್ಪ ಅವಸರ ಆದಾಗ ತಡ್ಕೊಂಬಕ್ಕಾಗಲ್ಲ ಕಣೆ, ಹೊಟ್ಟೆ ಸಿಕ್ತಂಗೆ ಆಗ್ಬಿಡುತ್ತೆ. ಅಯ್ಯಪ್ಪ ನಮ್ಮ ಅವಸರ ಆದಾಗ ಒಂಥರ ಏ ಹೋಗು ಹೆಂಗೆ ಹೆಂಗೆ ಆಗ್ಬಿಡುತ್ತೆ ಹಂಗೆ ಮತ್ತೆ ಆಗೋದು. ಹ್ಞೂ ಅಯ್ಯೋ ಬೇ ಹೆಂಗೆ ಚೆನ್ನಾಗಿದ್ದಾಗ ಏನು ಅನ್ಸಲ್ಲ, ಹಿಂಗೆ ಏನೇನೋ ಲೂಸ್ ಮೋಷನಿಗೆ ಬಂದಾಗ್ಲೇ ಮನೆಯ ಬಾತ್ರೂಮ್ಗಳಿದ್ದಾಗ ಇರಬೇಕು ಅನ್ಸುತ್ತೆ. ಅಯ್ಯೋ ಬತ್ತೀನಿ ಬಗ್ಗೆ ನೋಡ್ತೀನಿ, ನನಗೆ ಸುಸ್ತಾಗುತ್ತೆ ಅಲ್ಲೇ ಕುಕ್ಕ ಮತ್ತೆ ನೋಡ್ತೀನಿ. ಏನೋ ಮತ್ತೆ ಒಂದು ಕಡೆ ಕೇಳು ಬೋಲ್ ಸೂಕ್ಷ್ಮ ಇವ್ರಿಬ್ರು ನಾವು ನಾವಾಗತ್ತೆ ನೋಡ್ಕೊಂತೀವಿ, ಅವ್ರ ಅತ್ತೆ ಮತ್ತು ಗಂಡ ಹೆಂಡ್ತಿ ಇಬ್ರು ಬೇರೆ ಹೋಗಿದ್ದು, ನಾವಾಗತ್ತೆ ಇವ್ರು ನೋಡ್ಕೊಂಡು ಇವ್ರ ತಪ್ಪೇಸಾಡ್ತೀವಿ. ಏನು ಹಂಗೆ ನಿಮ್ಮ ಒಂದು ಆಡ್ತಾರೆ ಅಂದ್ ಬಿಡ್ಕೊಂಡು ಬಗ್ಗೆ ಹೆಂಡ್ತಿ ದುಡ್ಡು ದುಡ್ಡು ಅಂತಾರೆ ಹೇಳತ್ತೆ. ಅಯ್ಯೋ ಹೊಟ್ಟೆ ಒಂದು ಹಣ್ಣು ತಿಂಬಲ್ಲ, ಒಂದು ಹಂಪಲು ತಿಂಬಲ್ಲ. ಅದಕ್ಕೆ ನಾವು ಒಲಿಯಾಗ ಮಾಡು ಅಂಬುತ್ತಾವ ಅತ್ತೆ ನಾನು ಮಾಡಲ್ ಕಣತ್ತೆ ಹಿಂದೆ. ಒಲಿಯಾಗ ಯಾರು ಮಾಡ್ತಾರ ಬಜ್ಜೆಕಾಯಿ? ಯಾರು ಮಾಡಲ್ಲ ಇವಾಗ. ಹ್ಞೂ ಅವಳು ರತ್ನಿ ಒಲಿಯ ಮಾಡಲ್ಲ, ನೀನು ಒಲಿಯ ಮಾಡು, ಗ್ಯಾಸ್ ಉಳ್ಸು ಅಂತಾರೆ. ಹ್ಞೂ ಎಲ್ಲದ್ರಾಗೂ ಇದು ಮಾಡಕ್ಕೆ ಹೋಗುತ್ತೆ ನಮ್ಮ ಅತ್ತೆ. ಏ ನಾನು ಅವಳು ತೆಗೆದು ಮಾಡ್ದಂಗೆ ನಂತ ಮಾಡಬೇಡಮ್ಮ ನೀನು, ಅವಳು ರತ್ನಿ ಮಾಡ್ಯಾಳ ಅಂತ ನಾನು ಮಾಡಲ್ಲ, ನಮ್ಗೆ ಅವೆಲ್ಲನ ಸರ್ ಬರಲ್ಲ, ನಮಗೆ ಮಾಡೋಕ್ಕಾಗಲ್ಲ, ನಾವು ಗ್ಯಾಸ್ನಾಗೆ ಮಾಡಿ ರೂಢಿ ಆಗೈತೆ, ನಾನು ಗ್ಯಾಸ್ನಾಗೆ ಮಾಡೋದಂತ. ಕುಕ್ಕರ್ನಾಗಳು ಅನ್ನ ಉಂಬಲ್ಲ, ಇಲ್ಲದಿದ್ದು ಮಾಡ್ತಾರೆ, ಸುಮ್ಮನೆ ಉಂಬನ ಉಂಬಲ್ಲ. ಹ್ಞೂ ಅವಳು ರತ್ನಿನ ಮಾಡ್ಕೊಂಡವ್ರೆ ಇವ್ರ ಪಾಲಿಗೆ. ಹ್ಞೂ ಅದು ಇದು ಕೇಳೋಕೆ ನನ್ನ ತಗ ಅವೆಲ್ಲ ನಡಿಯಲ್ಕಂಡು ಬಗ್ಗೆ ಅಂಟಿ ಸುಮ್ಮನೆ ಮಾಡಿದ್ದು ಉಣ್ಬೇಕು, ತೆಪ್ಪ ನೀರದು ಕಲಿಬೇಕು ಅಷ್ಟೇನೆ. ಹ್ಞೂ ನಾನು ನೋಡತಕ್ಕ ನೋಡ್ತೀನಿ. ಕುಕ್ಕರ್ಗಳು ಅನ್ನ ಉಂಬಕ್ಕೇನಾಗುತ್ತೆ? ಮಾಮ ಉಂಬಕ್ಕೋಗಲ್ಲ, ರಬ್ಬರ್ ಇದ್ದಂಗೆ ಇರುತ್ತೆ ಅಂಬುತ್ತಿ, ಅದೇ ರಬ್ಬರ್ ಆಗುತ್ತೆ ಅಂತ ಏನೋ ಸ್ಮೂತಾಗಿ ಹಂಗೆ ಹೂವಾಗಿರುತ್ತೆ ಅನ್ನ. ಹಂಗೆ ಮತ್ತು ಅವರು ಮೊದಲಿಂದಲೂ ಹಂಗೆ ಬಂದವ್ರೆ, ನಾವು ಹೇಳ್ದಂಗೆ ನಡಿಬೇಕು ಮನೆಯಾಗೆ ಅಂತೇಳಿ ಮೊದಲಿಂದ ಟಿಲು ಹಂಗೆ ಇದ್ದಾರಲ್ಲ ಅದಕ್ಕೆ. ಹ್ಞೂ ಅಲ್ಲ ನೋಡು, ಇವಾಗ ಹೆಂಗೆ ಇರಬೇಕು ಅಂತದ್ರಾಗ ಪಾಪ ಅವ್ರಿಗೆ ಕಾಯಿಲೆ. ಹ್ಞೂ ಚೆನ್ನಾಗಿರೋಣ ಅಂಬದ್ರೊಳಗೆ ಹಿಂಗೆ ಅಡ್ಗೆ ಮಾಡಿ ಸುಮ್ಮನೆ ಅದ್ರಲ್ಲಿ ಬಗ್ಗೆ ಅಂಟಿ ಯಾಕೆ ಬೇಸ್ಮಟ್ಟ ಪಸ್ಮಟ್ಟ ಮಾಡಲಿಲ್ಲ? ಏ ಮಾಡ್ಯವ್ರಿ, ಬುಧವಾರ ದಿನ ಪೂಜೆ ಮಾಡ್ತಾರಪ್ಪ. ತಣ್ಣೆಲ್ಲ ಟೂರ್ ಹೋಗ್ಯವನಂತೆ ಒಂದು ವಾರ ಎಲ್ಲನ ಯಾರ ಜೊತೆನ ಎಲ್ಲ ಟೂರ್ ಹೋಗ್ಯವ್ರಂತಪ್ಪ. ಟೂರ್ ಹೋಗಿರೋಕ್ಕೆ ಅದಕ್ಕೆ ನಾವು ಇನ್ನೇನ ಮಾಡಲ್ಲ, ಬುಧವಾರ ದಿನ ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ರು. ಬುಧವಾರ ದಿನ ಮಾಡ್ತಾರಂತೆ. ಹ್ಞೂ ಪೂಜೆ ಮಾಡಿ ಪಾಯ ತೆಗೆದು ಬುಧವಾರದಿಂದನ ಸ್ಟಾರ್ಟ್ ಮಾಡ್ತಾರೆ. ಹ್ಞೂ ಎಲ್ಲ ವಾಪರ್ಸಿರಂತೆಲ್ಲ ಲಸ್ ಮಾಡ್ಕೊಂಡೆ ಅಂತೆ. ಎಲ್ಲ ಒಂದು ಹದಿನೈದು ಲಕ್ಷನೇ ಏನೋ ಅಂತೆ. ಹದಿನೈದು ಲಕ್ಷ ಆಟೊಂದು ದುಡ್ಡು ಎಲ್ಲೈತೆ ಬಗ್ಗೆ ಆಂಟಿ? ಹಾಂ, ಒಂದು ಹತ್ತು ಲಕ್ಷದ ಎಮ್ಮೆ ಮಾರಿರೋದೈತೆ, ಅದ್ರಾಗ ಒಂದು ಲಕ್ಷ ಖರ್ಚಾಗೈತೆ ಅಂತ ಎಲ್ಲ ಅದು ಇದು ತರೋಕು ಅದಕ್ಕೂ ಇದಕ್ಕೂ ಅಂತ ಹೇಳಿ ಇನ್ನೇನು ಇನ್ನು ಏನು ಇನ್ನೆಲ್ಲೈತೆ ಬಗ್ಗೆ ಆಂಟಿ ಆತ್ರ ಒಂದು ಏ ಐವತ್ತು ಸಾವಿರನೇ ಇಂತಿ ಖರ್ಚಾಗಿರೋದು. ಪಾತ್ರೆ ಸಾಮಾನು ಅದು ಇದು ತಗೊಂಬಂದಿರುತ್ತೆ, ಒಂದು ಐವತ್ತು ಸಾವಿರ ಖರ್ಚಾಗೈತಂತ ಇದಾವಂತಿನ್ನ ದುಡ್ಡು, ಒಂಬತ್ತು ಹತ್ತು ಲಕ್ಷ ದುಡ್ಡು ಇದಾವಂತಿನ್ನ. ಅದ್ರ ಜೊತೆಗೆ ಲಸ್ಮಕ್ಕೊಂದು ಇಟ್ಟು ಕೊಡ್ತೀನಿ ಅಂತ ಹೇಳಂತೆ. ಒಂದಿಟ್ಟು ಸಾಲನಾಗ್ಲೇ ಮಾಡಿ ಚೆನ್ನಾಗಿ ಕಟ್ಬೇಕು, ಎರಡು ರೂಮು ಹಾಲ್ ಅಡುಗೆ ಮನೆ ಮಾಡ್ಕೊಂಡು ಎಲ್ಲ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡವ್ರಿ. ಹ್ಞೂ ಎಲ್ಲ ಲಸ್ಮಕ್ನು ಕೊಡ್ತಾಳೆ, ಟೊಮಟೊ ಅವಳು ಕೊಡ್ತಾಳೆ. ಹ್ಞೂ ಕೊಡ್ಲೋಳು, ಹ್ಞೂ ಇಸ್ಕೊಂಡು ಮಾಡ್ಲೇಳು. ಅಯ್ಯೋ ನಮ್ದೇನಕ್ಕೆ ನಾವಿನ್ನ ಯಾವ ಮಾಡ್ತೀವೋ ಏನೋ ಮಗ ಐತಿ. ಹ್ಞೂ ಯಾವ ಮಾಡ್ಬೇಕ? ಏ ಅದಕ್ಕೆ ಯೋಗ ಅಂಬೋದು ಕೂಡ್ ಬರ್ಬೇಕು. ಯೋಗ ಅಂಬೋದು ಕೂಡ್ ಬಂದರೆ ತಾನಾಗಿ ತಾನಾಗುತ್ತೆ. ಹ್ಞೂ ಒಬ್ರು ಮಾಡ್ತಾರೆ ಅಂತ ನೋಡಿ ಮಾಡಬಾರ್ದು ಕಣಮ್ಮ, ಯಾವುದೇ ಆಗಲಿ. ಈಗ ಅದು ಯೋಗಗಳಿಗೆ ಎಂಬುದು ನಮಗೆ ಕೂಡ್ ಬರಬೇಕು. ಹ್ಞೂ ಕೂಡ್ ಬಂದರೆ ತಾನು ತಾನಾಗಿ ತಾನು ಎಲ್ಲನ ಆಗುತ್ತೆ. ಹ್ಞೂ ಯಾವುದೇ ತೊಂದರೆಗಳಾಗ್ದಂಗೆ ಚೆನ್ನಾಗಿ ಆಯ್ತು. ಒಂದು ಎರಡು ದಿನ ಸುಧಾರಿಸಿ ಕೊಟ್ರಿ ಏನು ಮಾಡೋಕ್ಕಾಗತ್ತೆ? ನಿಮ್ಮ ಮತ್ತೆ ನಿಮ್ಮ ಆಮೇಲೆ ಜೊತೆಗೆ ಇದ್ದಾರೆ, ಕೊಡ್ತಾರೆ ಟವಟನ. ಯಾತ್ರದ್ದು ಕೊಡಲ್ಲ ತಗ. ಹ್ಞೂ ಹಂಗಮ್ಮಂಗ ಆಗುತ್ತೆ ಜನಗಳಿಗೆ, ಯಾತ್ರದ್ದು ಕೊಡಲ್ಲ. ಇವಾಗ ನಮ್ಮ ರತ್ನ ರತ್ನಿಗೂ ಬಾಲ ಬಾವಂಗು ಏನು ಅನ್ಸುತ್ತೆ, ಎಲ್ಲ ನಮ್ಮ ಅಪ್ಪನ ಒಮ್ಮೆ ಎಲ್ಲ ಇವ್ರಿಗೆ ಕೊಡ್ತಾರೆ ಇವ್ರಿಗೆ ಕೊಡ್ತಾರೆ ಅಮ್ಮಂಗೆ ಆಗೈತೆ. ಆದರೆ ನಮ್ಗೆ ಯಾಕೆ ಬದನೆಕಾಯಿನೂ ಕೊಡಲ್ಲ. ಹ್ಞೂ ಯಾತು ಕೊಟ್ಟಿಲ್ಲ, ಅವ್ರ ಜೊತೆಗಿದ್ರು ಯಾತು ಕೊಟ್ಟಿಲ್ಲ. ಹ್ಞೂ ಸುಮ್ಮನೆ ಜನ ಹಂಗೆ ಮಾತಾಡ್ತಾರೆ ಅಷ್ಟೇ. ಸಣ್ಣ ಪಣದಿಂದ ಔಷಧಿನ ನೋಡೋಕ್ಕಾಗ್ತಿಲ್ಲ ಪಾಪ. ಹ್ಞೂ ಏಪ ಭಾಳ ಒಂಥರ ಯಾಕನ ಎದ್ದಾಗಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಟ್ಟೈತಿ, <laughs> ನೋಡೋಕ್ಕಾಗ್ತಿಲ್ಲ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.